Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.
ವಿಜಯಪುರ ಜಿಲ್ಲೆ Muddebihal ತಾಲೂಕಿನ ಸುಕ್ಷೇತ್ರ ನೆರಬೆಂಚಿ ಗ್ರಾಮದ ಶ್ರೀ ಯಚ್ಚರಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ನಡೆದಂತಹ 201ನೇ ಶಿವಾನುಭವ ಆಧ್ಯಾತ್ಮಿಕ ಗೋಷ್ಠಿಯಲ್ಲಿ ವೇದಮೂರ್ತಿ ಸಂಗಯ್ಯ ಹಾಲಗಂಗಾಧರ ಮಠ ಮಾತನಾಡಿ, ಪ್ರತಿ ತಿಂಗಳು ಅಮಾವಾಸ್ಯೆಯಂದು ನಡೆಯುವ ಇಂತಹ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶರಣರು ಮತ್ತು ಮಹಾತ್ಮರ ವಾಣಿಯನ್ನ ಆಲಿಸಿದಾಗ ನಮ್ಮ ಜೀವನದಲ್ಲಿ ಬದಲಾವಣೆ, ವ್ಯಸನ ಮುಕ್ತ ಮತ್ತು ನೆಮ್ಮದಿಯ ಬದುಕನ್ನ ಬದುಕಲು ಸಾಧ್ಯ. ಇಂತಹ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಂತಹ ನಿವೃತ್ತ ಶಿಕ್ಷಕರಾದ ಶ್ರೀ ಎನ್.ಎಸ್. ಪೋಲೇಶಿರವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕಾಗಿ ತಮಗೂ ವಂದನೆಗಳು ಅಂತ ಹೇಳಿ ತಿಳಿಸಿದ್ದಾರೆ.
10, 12, 15 ಗಿಡ ಇರ್ತಾವ. ಯಾವ ಗಿಡ ಇದ್ರೂ ಗಾಳಿ ಬಿಟ್ಟಾಗ ಬೀಸ್ತಾವ. ಆ ಬೀಸ್ತಕ್ಕಂಥ ಗಾಳಿ ಎಲ್ಲರೂ ಸುಗಂಧದ ವಾಸನೆಯನ್ನು ಬೀಳಂಗಿಲ್ಲ. ಆಗ ಎಲ್ಲ ಗಿಡಗಳ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಶ್ರೀಗಂಧದ ಗಿಡ ಬೀಸ್ತಕ್ಕಂಥ ಒಂದು ಗಂಧದ ವಾಸನೆಯನ್ನೇ ಉಳಿದ ಗಿಡಗಳನ್ನು ಬೀಸ್ತಾವ. ಅದೇ ರೀತಿ ಲಿಂಗವಂತ ಅಂತಂದ್ರೆ ಸದ್ಭಕ್ತರು, ಶರಣರು, ಶಿವಭಕ್ತರು, ಈ ಅವಿನಾಭಾವ ಸಂಬಂಧ ಹೊಂದಿದವರು, ಈ ಅನುಭವಿಗರ ಮಧ್ಯೆ ನೀವೇನು ಇರ್ತಿರಲ್ಲ, ಇದರಿಂದ ಅವ್ರು ಆಡ್ತಕ್ಕಂಥ ಮಾತುಗಳಿಂದ, ಅವ್ರು ಹೇಳ್ತಕ್ಕಂಥ ಒಂದು ವಾಣಿಯಿಂದ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತಾವ. ಕೆಲವೊಬ್ಬರು ವ್ಯಸನಾದಿಗಳಿದ್ರೆ ವ್ಯಸನ ಮುಕ್ತರಾಗ್ತಾರ, ತಮ್ಮ ಸಂಸಾರ ಬದುಕು ಬಾಳಿನಲ್ಲಿ ಯಶಸ್ವಿಯನ್ನು ಹೊಂತಾರ. ಆ ಕಾರಣದಿಂದ ಒಂದು ಇಂಥ ಒಂದು ಕಾರ್ಯಕ್ರಮವನ್ನು ನಡೀತಿರ್ಬೇಕು. ಇದು ಈ ಕಾರ್ಯಕ್ರಮ ಸತತವಾಗಿ ನಡೆಸಿಕೊಂಡು ಬಂದಿದ್ದಕ್ಕೆ ಈ ಊರೆಲ್ಲ ಸುತ್ತಮುತ್ತಲಿನ ಹಳ್ಳಿಗಳಿಂದ ಕೂಡ ಪೊಲೀಸರು ಅಭಿನಂದನಾರ್ಹ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜೇಡರ ದಾಸಿಮಯ್ಯ ಒಂದು ಮಾತು ಹೇಳ್ತಾನ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡವುದು ಮಾನಪೂದೆ ಕಡೆಗೀಲು ಬಂಡಿಗೆ ಆಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳ್ತಾರ. ಮನುಷ್ಯನ ಜೀವನ ಅಂತಂದ್ರೆ ಒಂದು ಬಂಡಿ ಇದ್ದಂಗೆ. ಈ ಬಂಡಿ ಪ್ರತಿ ತಿಂಗಳಲ್ಲಿ ನಾವು ಕೇಳೋದ್ರಿಂದ ನಮ್ಮ ಜೀವನ ಒಂದು ಪಾವನ ಆಗ್ತದ, ಒಂದು ಸದ್ಭಕ್ತಿ ದೊರೀತಕ್ಕಂಥದ್ದು ಗುರುಗಳು ಹೇಳ್ತಾರ. ಆದ್ರೂ ಸಂಕ್ಷಿಪ್ತ ಸ್ವಲ್ಪ ತಿಳಿಸಿಬಿಡ್ತೀನಿ. ಅಮಾವಾಸ್ಯೆಗಳು ವರ್ಷಕ್ಕೆ 12 ಅಮಾವಾಸ್ಯೆ, 12 ಹುಣ್ಣಿಮೆ ಬಂದೇ ಬರ್ತಾವ. ಈ ಒಂದು ಅಮಾವಾಸ್ಯೆ ಅಂದ್ರೆ ಇದು ಪಿತೃಪಕ್ಷ, ಸರ್ವ ಪಿತೃಪಕ್ಷ ಅಮಾವಾಸ್ಯೆ ಅಂತ ಹೇಳ್ತಾರ. ಈ ಅಮಾವಾಸ್ಯೆ ದಿವಸ ನಮ್ಮ ಹಿರಿಯರು ಆಗಿ ಹೋದಂತ ಪೂಜ್ಯರನ್ನ ಅವರನ್ನ ನಾವು ಸ್ಮರಣೆ ಮಾಡಬೇಕು. ಕಾರಣ ಅವರು ಇವತ್ತಿನ ದಿವಸ ಅಂದ್ರೆ ಈ 15 ದಿವಸ ಭಾದ್ರಪದ ಮಾಸದ ಕೃಷ್ಣ ಪಕ್ಷ ದಿವಸ ಈ ಭೂಮಿಗೆ ಅವರೆಲ್ಲರೂ ಮಾವ ಇರ್ಬೋದು, ಅತ್ತೆ ಇರ್ಬೋದು, ಅಣ್ಣ ಇರ್ಬೋದು, ತಂದೆ ತಾಯಿ ಇರ್ಬೋದು, ಈ ಭೂಮಿಗೆ ಬಂದು 15 ದಿವಸ ಅವರು ಮನೆ ಬಾಗಿಲ ಹತ್ರ ಸುತ್ತಾಡ್ತಿರ್ತಾರ ಅಂತ ಹೇಳ್ತಾರ. ಅವ್ರಿಗೆ ಇವತ್ತಿನ ದಿವಸ ಪೂಜೆ ಮಾಡಿ ಎಡೆ ಹಿಡಿದು ಒಂದು ಹಿರಿಯರ ಹಬ್ಬ ಅಂತ ಮಾಡ್ತಾರಲ್ಲ, ಆ ಗೌರವ ಸಲ್ಲಿಸೋದ್ರಿಂದ ಅವರು ಸ್ವರ್ಗಕ್ಕೆ ಹೋಗ್ತಾರ ಮತ್ತು ಅವರಿಗೆ ಸದ್ಮುಕ್ತಿ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರ. ಆ ಕಾರಣ ಈ ಒಂದು ಅಮಾವಾಸ್ಯೆಯನ್ನು ಆ ರೀತಿ ನಾವೆಲ್ಲರೂ ಆಚರಿಸಬೇಕು. ಅದರ ಆಚರಣೆಯಿಂದ ನಮ್ಮ ಬದುಕಿನಲ್ಲಿ ಶ್ರೇಯಸ್ಸು ಆಗ್ತದೆ, ಹಿರಿಯರು ಕೂಡ ಆಶೀರ್ವಾದ ಮಾಡ್ತಾರೆ. ಈ ಅಮಾವಾಸ್ಯೆಯನ್ನು ಅದೇ ರೀತಿ ನಾವೆಲ್ಲರೂ ಆಚರಿಸಿ ಗುರು ಹಿರಿಯರಿಗೆ ಪಾತ್ರರಾಗೋಣ. ಇವತ್ತಿನ ದಿವಸ ಈ ಒಂದು ಶಿವಾನುಭವ ಗೋಷ್ಠಿಯ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ ಸಹಕರಿಸಲಿಕ್ಕೆ ಈ ಒಂದು ಸಹಕಾರ ನೀಡಿದ ಎಲ್ಲ ಆತ್ಮೀಯರಿಗೂ ಹಾಗೂ ದಾನಿಗಳಿಗೂ ಹಾಗೂ ಎಲ್ಲ ಶರಣ ಶರಣೆಯರಿಗೂ ಮತ್ತು ಪ್ರತಿ ತಿಂಗಳ ಇಲ್ಲಿ ಆಗಮಿಸಿ ಈ ನಿಮ್ಮೆಲ್ಲರಿಗೂ ಒಂದು ಶಿವನ ಒಂದು ಅನುಭವದ ನುಡಿಗಳನ್ನು ಹೇಳಿದ ಪ್ರತಿಯೊಬ್ಬ ಶರಣರಿಗೂ ನನ್ನ ಅನಂತ ವಂದನೆ ಸಲ್ಲಿಸ್ತಾ ನಾನು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಶಿವಣ್ಣ ಶರಣರು ಗುಡಗುಂಟಿ ಮಾತನಾಡಿ, ಪುರಾಣ ಬೇರೆ, ಶಿವಾನುಭವ ಗೋಷ್ಠಿಯೇ ಬೇರೆ. ಪುರಾಣದಲ್ಲಿ ಆಗಿ ಹೋದ ಮಹಾತ್ಮರ ಪವಾಡ ಬಗ್ಗೆ ಹೇಳುವುದು ಶಿವಾನುಭವ ಗೋಷ್ಠಿ ಅಂದ್ರೆ ಕುಳಿತು ಶರಣರ ವಾಣಿಯನ್ನ ಆಲಿಸೋದು. ನಾವು ಯಾರು, ಎಲ್ಲಿಂದ ಬಂದೆವು, ಎಲ್ಲಿಗೆ ಹೋಗಬೇಕು, ಹೋಗಬೇಕಾದ್ರೆ ಯಾವ ಮಾರ್ಗವನ್ನ ಕಂಡುಕೊಳ್ಬೇಕು ಎಂದು ತಿಳಿಸುವ ಮಾರ್ಗವೇ ಶಿವಾನುಗೋಷ್ಠಿ. ನಾವು ನೀವೆಲ್ಲರೂ ಕೂಡಿ ಇಂತಹ ಪವಿತ್ರ ಕಾರ್ಯವನ್ನ ಮುಂದುವರೆಸಿಕೊಂಡು ಹೋಗೋಣ ಅಂತ ಹೇಳಿದ್ರು.
ಮುಗಿಸುವಾಡಿ ಪ್ರತಿ ತಿಂಗಳು ಸಹಿತವಾಗಿ ಕಾರ್ಯಕ್ರಮ ನಡೆಸೋಣ. ನಾನು ಶರಣ ಸಾಹಿತ್ಯ ಹೇಳ್ತಾ ಇದ್ದೀನಿ, ನೀವು ನಿಜಗುಣ ಸಾಹಿತ್ಯ ಅಂದಾಗ ಊರಲ್ಲೆಲ್ಲ ಕೂಡಿದಂಥವ್ರು ಕೇಳಿ ಅನುಮತಿ ಕೇಳಿ ಅವರಿಗೆ. ಅವರು 5 ನಿಮಿಷದಾಗ ಯಾಕಾದ್ರೂ ನಡೆಸ್ತೀವಿ ಅಂತ ಒಪ್ಪಿಕೊಟ್ರು. 4 ಮಂದಿ ಬಂದರು ನಡೆಸೋಣ, 10 ಮಂದಿ ಬಂದು ನಡೆಸೋಣ, ನಾವು ಒಂದು ಎಷ್ಟು ಒಂದು 2-3 ಸೇರು ಸುರ್ಮೈ ತಂದು ಹಂಚೋಣ ಅಂತ ಹೇಳಿದಾಗ ಮುಂದೆ ಅದ್ಧೂರಿ ನಡ್ಕೊಂಡು ಬಂದದ. ಇವತ್ತು ನಾವು ರುದ್ರವನ್ನು ನೆನೆಸಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ನಾನು ಹೆಚ್ಚಿಗೆ ಮಾತಾಡಲ್ಲ. ಒಂದು ನಿಜಗುಣ ಒಂದು ವಾಕ್ಯ ಮತ್ತು ಯಾಕಂದರೆ ಪುರಾಣಗಳ ಬೇರೆ, ಶಿವನ ಗೋಷ್ಠಿ ಬೇರೆ. ಪುರಾಣಗಳಲ್ಲಿ ಆಗಿ ಹೋದಂಥ ಮಹಾತ್ಮರ ಚರಿತ್ರೆ ಪಾಠಗಳು ಬರ್ತಾವ. ಈ ಶಿವಾನುಗೋಷ್ಠಿಯಲ್ಲಿ ಕುಂತು ಕೇಳೋದ ಚರಿತ್ರೆ. ನೀವು ಯಾರು, ಎಲ್ಲಿಂದ ಬಂದಿರಿ, ಎಲ್ಲಿಗೆ ಹೋಗಬೇಕು, ಅಲ್ಲಿಗೆ ಹೋಗ್ಬೇಕಾದ್ರೆ ಏನೇನು ಮಾಡಬೇಕು, ಇಲ್ಲಿವರೆಗೆ ಎಷ್ಟೆಷ್ಟು ಕಾರ್ಯಕ್ರಮಗಳು ಬಂದದವ. ಆಗ ಭಾಳ ಮಾತಾಡಲ್ಲ ನಾನು, ಸಾಕಷ್ಟು ಹೇಳೋಣ. ಭಾಳ ಇಷ್ಟು ದಿನದಾಗ ಒಂದು 10-12 ಕಾರ್ಯಕ್ರಮ ತಕ್ಷಿರ್ಬೇಕು ನಾನು ಬೇರೆ ಬೆಂಗಳೂರಿಗೆ ಹುಬ್ಬಳ್ಳಿಗೆ ಹೋದಾಗ. ಆಗ ನಿಜಗುಣ ಒಂದು ವಾಕ್ಯ ಹೇಳ್ತಾನೆ, ಅದು ಎಲ್ಲರಿಗೂ ಪೂರಕವಾದಂಥ. ಏನಂತಾರೆ ಅವರು? ದುರಿತ ಕರ್ಮವನ್ನು ಅಲ್ಲದೆ ಪುಣ್ಯವನ್ನೇ ಮಾಡು. ಸರಳವಾದಂಥ ಹೇ ಮನುಷ್ಯನೇ, ಕೆಟ್ಟ ಕೆಲಸ ಮಾಡಬೇಡ, ಒಂದಿಷ್ಟು ಪುಣ್ಯ ಕೆಲಸ ಮಾಡು. ಒಂದು ವಾಕ್ಯ. ಇನ್ನೊಂದು ವಾಕ್ಯ, ಹರನಡಿವಿಡಿ ಶಾಂತರೊಡನಾಡು, ಪರಮಾತ್ಮನ ಧ್ಯಾನ ಮಾಡು, ಪೂಜೆ ಮಾಡು, ಜೊತೆಗೆ ಈ ಸತ್ಸಂಗದಲ್ಲಿ ಭಾಗವಹಿಸು ಅನ್ನುವಂಥ ಮಾತನ್ನು ಹೇಳಿದರೆ ಅದಕ್ಕೆ ನಾವೆಲ್ಲರೂ ಅದನ್ನು ಮೆಲುಕು ಹಾಕ್ತಾ ಆ ಕಾರ್ಯವನ್ನು ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಅದಕ್ಕೆ ಎಚ್ಚರೇಶ್ವರು ಬಸವಾದಿ ಪ್ರಮುಖರು ಅನುಗ್ರಹಿಸಿದ ಹಾರೈಸ್ತಾ ಇಲ್ಲಿವರೆಗೆ ಬಂದ ನಾಲ್ಕು ವಾಪಸ್ಸನ್ನು ಗುರುಪಾದಿಗೆ ಅರ್ಪಣೆ ಮಾಡಿ ನನ್ನ ಸೇವೆ.
ಸಮಾಜ ಸೇವಕ ಹಾಗೂ ಸರ್ಕಾರದ ಗ್ಯಾರಂಟಿಗಳ ಅನುಷ್ಠಾನದ ಅಧ್ಯಕ್ಷರಾದ ಶಿವಶಂಕರಗೌಡ ಹಿರೇಗೌಡ ಮಾತನಾಡಿ, ನಿರಂತರವಾಗಿ ಇಂತಹ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರೋದು ಅಷ್ಟು ಸರಳವಲ್ಲ. ಎಲ್ಲ ಶರಣ ಬಂಧುಗಳು ಕೈಜೋಡಿಸಿದಾಗ ಇಂತಹ ಕಾರ್ಯ ಸಾಧ್ಯ. 225ನೇ ಶಿವಾನುಭವ ಗೋಷ್ಠಿಯನ್ನ ಪಂಚಪೀಠಾಧಿಪತಿ ಕರೆಸಿ ಅಡ್ಡ ಪಲ್ಲಕ್ಕಿಯಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ವಿಜೃಂಭಣೆ ಕಾರ್ಯಕ್ರಮವನ್ನ ಮಾಡೋಣ. ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನ ನೀಡ್ತೇನೆ ಎಂದು ವಾಗ್ದಾನವನ್ನ ನೀಡಿದ್ರು.
ನೆರಬೆಂಚಿ ಗ್ರಾಮದಲ್ಲಿ ಎಚ್ಚರೇಶ್ವರನ ಸನ್ನಿಧಾನದಲ್ಲಿ ಅನ್ನತಕ್ಕಂಥ ಮಾತನ್ನು ಹೇಳಿದೆ.
ಆದರೆ ಹಿಂದೊಂದು ಕಾರ್ಯಕ್ರಮದಲ್ಲಿ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮಕ್ಕೆ ನಾನು ಬಂದಿರತಕ್ಕಂಥ ಸಂದರ್ಭದಲ್ಲಿ 200ನೆಯ ಅಥವಾ 201ನೆಯ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಹೇಳಿದೆ. ಆದರೆ ಪ್ರತಿಯೊಂದು ಶಿವಾನುಭವ ಗೋಷ್ಠಿ ಕಾರ್ಯಕ್ರಮ ಮಾಡತಕ್ಕಂಥ ಸಂದರ್ಭದಲ್ಲಿ ಸುಮಾರು 2, 3 ಅಥವಾ 4-6 ದಿವಸದ ಹಿಂದಿನಿಂದ ನಮ್ಮ ಮಾವನಾಗಿರ್ತಕ್ಕಂಥ ಪೊಲೇಶಿ ಗುರುಗಳು ನಮ್ಮ ಮನೆಗೆ ಬಂದು ಶಿವಾನುಭವ ಗೋಷ್ಠಿ ಇದೆ, ಕಾರ್ಯಕ್ರಮದ ಪಟ್ಟಿಯನ್ನು ನಾನು ತಯಾರು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಆದರೆ ಈ 201ನೇ ಶಿವಾನುಭವ ಗೋಷ್ಠಿ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯಾಕೋ ಏನೇ ಈ ಸಾರಿ ನಮ್ಮ ಮನೆಗೆ ಅವರು ಬರಲಿಲ್ಲ. ಬರಬಾರ್ದು ಅಂತ ಬರ್ಲಿಲ್ವೇನೋ ಗೊತ್ತಿಲ್ಲ, ಆದರೆ ಬರೋದಕ್ಕೆ ಯಾಕೋ ಎಚ್ಚರೇಶ್ವರ ಅದನ್ನು ಕೂಡಿಸಿಕೊಡ್ಲಿಲ್ಲ. ಒಂದು ವೇಳೆ ಅವರು ಬಂದಿದ್ರೆ ಈ ಕಾರ್ಯಕ್ರಮ ಇಲ್ಲಿ ಆಗ್ತಿದ್ದಿಲ್ಲ, ಮುಂದಿನ ಭಾಗದಲ್ಲಿ ಆಗ್ತಿತ್ತು ಅಂತಕ್ಕಂಥ ಮಾತು. ಯಾಕಂದ್ರೆ 201 ಶಿವಾನುಭವ ಗೋಷ್ಠಿ ನಡಿಬೇಕು ಅಂತ ಹೇಳಿದ್ರೆ ಅದು ಸಾಮಾನ್ಯವಾದದ್ದಲ್ಲ. ವೇದಮೂರ್ತಿ ಹಾಲಗಂಗಾಧರ ಸ್ವಾಮಿಗಳ ಆಶೀರ್ವಾದದ ಫಲದಿಂದ ಇರ್ಬೋದು, ಅವರ ಸಹಕಾರದಿಂದ ಇರ್ಬೋದು, ನೆರವೆಂಚಿ ಗ್ರಾಮದ ಎಲ್ಲ ಹಿರಿಯರ ಸಹಕಾರದಿಂದ ಇರ್ಬೋದು, ನೀವೆಲ್ಲ ನಮ್ಮ ಮಾವನವರಿಗೆ ಏನು ಒಂದು ಆರ್ಥಿಕವಾಗಿರ್ಬೋದು, ಏನು ಒಂದು ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ 201 ಶಿವಾನುಭವ ಗೋಷ್ಠಿ ನೆರವೆಂಚಿಯಲ್ಲಿ ಎಚ್ಚರೇಶ್ವರನ ಸನ್ನಿಧಾನದಲ್ಲಿ ನೆರವೆಂಚಿ ಗುರು ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಇದು ನಡೀತಾ ಇದೆ ಅಂತಕ್ಕಂಥದ್ದನ್ನ ನೆನಪಿಸಿಕೊಂಡ್ರೆ ಬಹಳ ಸಂತೋಷ ಆಗ್ತಾ ಇದೆ. ನೆರವೆಂಚಿ ಗ್ರಾಮದಲ್ಲಿ ಅವರನ್ನ ಅಡ್ಡಪಲ್ಲಕ್ಕಿಯ ಮೂಲಕ ಮೆರವಣಿಗೆ ಮಾಡುವುದರ ಮೂಲಕ 225ನೇ ಕಾರ್ಯಕ್ರಮವನ್ನ ನಾವು ನೀವುಗಳೆಲ್ಲ ಕೂಡಿ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ
ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ವೇದಮೂರ್ತಿ ಡಾಕ್ಟರ್ ಗುರು ಶಾಂತವೀರ ಶಿವಾಚಾರ್ಯರು ಆಶೀರ್ವಚನವನ್ನ ನೀಡಿದರು. ಸಭೆಯನ್ನು ಉದ್ದೇಶಿಸಿ ಶ್ರೀ ಮಣಿಪ್ರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಶ್ರೀ ಡಾಕ್ಟರ್ ರಾಜಶೇಖರ ಹತ್ತರ ಸಂಘ ಚಿರ್ಚಿನ ಕಲ್ಲ, ಶ್ರೀ ಜಿಎಚ್ ಪಾಟೀಲ ನಿವೃತ್ತ ಶಿಕ್ಷಕರು ಆಲೂರ ಮಾತನಾಡಿದರು.
ಅಂತಂದ್ರ ನೀವು ಸುಡಂಗಿಲ್ಲ, ಆ ಯಾವ ಕಿಚ್ಚು ಸುಡಂಗಿಲ್ಲ, ಬೆಂಕಿ ಸುಡಂಗಿಲ್ಲ, ಮತ್ತು ಏನು ಸುಡ್ತದ ಅದನ್ನು ನಾವು ತಿಳ್ಕೋಬೇಕು. ಸತ್ತ ವ್ಯಕ್ತಿಯನ್ನ ಸುಡಲಿಕ್ಕೆ ಬಳಸುವುದು ಒಂದು ಬೆಂಕಿಯನ್ನ, ಕೆಂಡವನ್ನ, ಚಿತೆಯನ್ನ. ಇದ್ದಂತ ವ್ಯಕ್ತಿಯನ್ನ ಸುಡುವಂತಹದ್ದು ಏನು ಅಂತಂದ್ರೆ ಒಂದು ಚಿಂತೆ ಅಂತ. ಚಿಂತೆ ಅಂತ. ಚಿಂತೆ ಮನುಷ್ಯನನ್ನ, ಇದ್ದ ಮನುಷ್ಯನನ್ನ ಸುಡುತ್ತದೆ, ಸಾಯಿಸ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಾವು ಜೀವಂತವಾಗಿ ಅದೀವಿ ಅಂತಂದ್ರೆ ಒಬ್ಬರು ನಮಗ ನಿದರ್ಶನ ಯಾರು ಅಂತಂದ್ರೆ, ಎಲ್ಲಾ ಚಿಂತೆಗಳ ಗಂಟುಗಳ ಮೂಟೆಗಳನ್ನ ಕಟ್ಟಿ ಹೊಗೆದು ನಿಶ್ಚಿಂತರಾಗಿ ಭಗವಂತನ ಚಿಂತೆಯಲ್ಲಿ ತೊಡಗಬೇಕು ಅಂತಂದೇಳಿ ನಮ್ಮ ಕಣ್ಣ ಮುಂದೆ.
ತನ್ನ ಲಿಂಗ ಪೂಜೆಗೆ ಗುಗ್ಗಳವನ್ನ ಅರ್ಪಿಸ್ತಕ್ಕಂತಹ ಒಂದು ವೃತವನ್ನು ಕೈಗೊಂಡಿರ್ತ. ಅಕಸ್ಮಾತ್ ಗುಗ್ಗಳ ಖಾಲಿ ಆದಾಗ ಆ ಓಹಿಲಯ್ಯ ಬೇರೆ ಕಡೆ ಗುಗ್ಗಳವನ್ನ ತಂದು ವ್ರತವನ್ನ ಮುಂದುವರಿಸಬೇಕು ಅಂತ ಇಚ್ಛೆ ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಕೈಕೊಂಡ ನಿರ್ಧಾರ ಎಂತಹದು ಅಂತಂದ್ರ ಮೈ ಜುಮ್ಮನ್ಬೇಕು. ಉರಿಯುತ್ತಿರುವಂತಹ ಆ ಅಗ್ನಿಗೆ ಓಹಿಲಯ್ಯ ತನ್ನ ದೇಹವನ್ನ ಅರ್ಪಣೆ ಮಾಡ್ತಾನೆ ಗುಗ್ಗಳದ ಸ್ವರೂಪದಲ್ಲಿ. ಹಂಗ ಅರ್ಪಣೆ ಮಾಡಿದ ನಂತರ ಓಹಿಲಯ್ಯ ವಿಮಾನದ ಮುಖಾಂತರ ಕೈಲಾಸಕ್ಕೆ ಹೊರಟು ಹೋಗ್ತಾನ. ಹೋಗು ಮುಂದಾಗ ಆ ವಿಮಾನಕ್ಕೊಂದು ಗಂಟೆ ಕಟ್ಟಿರ್ತಾನ. ಆ ಗಂಟೆಯನ್ನ ಬಾರಿಸ್ತಾ ನಾನು ಕೈಲಾಸಕ್ಕೆ ಹೋಗ್ತೀನಿ ಹೋಗ್ತೀನಿ ಅಂತ ಹೊಂಟ. ಅದನ್ನ ಮಹಾಜ್ಞಾನಿಯಾದಂತಹ ಒಬ್ಬರು ಖಂಡಿಸ್ತಾರೆ, ಕಟುವಾದ ಶಬ್ದಗಳನ್ನು ನಿಂದಿಸ್ತಾರೆ. ಯಾಕಂದ್ರೆ
ನಲ್ಲಿ ನಾವು ಶರಣಾಗತನಾಗಿಸಿದಾಕ್ರಾಗ ಕಾಣುವ ಜಗವೆಲ್ಲವೂ ಗುರು ಸ್ವರೂಪವಾಗಿ, ಲಿಂಗ ಸ್ವರೂಪವಾಗಿ, ಜಂಗಮ ಸ್ವರೂಪವಾಗಿ ಕಾಣ್ತದೆ. ಇಲ್ಲಿಕಂದ್ರೆ ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಗುರುಲಿಂಗ ಜಂಗಮ ಸ್ವರೂಪವೇ ನಾವು ಇದ್ದೀವಿ ಅನ್ನುವಂಥ ಒಂದು ಜ್ಞಾನ ನಮ್ಮಲ್ಲಿ ಅಳವಟ್ಟಾಗ ಮಾತ್ರ ನಾವು ಶಿವಸ್ವರೂಪ ಆಗ್ಲಿಕ್ಕೆ ಸಾಧ್ಯದ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ.
ಸಭೆಯ ನೇತೃತ್ವವನ್ನ ಶ್ರೀ ಎನ್ಎಸ್ ಪೋಲೇಶಿ ನಿವೃತ್ತ ಶಿಕ್ಷಕರು ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ದೇವೇಂದ್ರಪ್ಪ ಬೆಳ್ಳಿಕಟ್ಟಿ, ರಥಶಿಲ್ಪಿ ಪರಶುರಾಮ ಪವಾರ, ನಿವೃತ್ತ ಎಇಇ ಬಿಬಿ ಪಾಟೀಲ, ಶ್ರೀ ಪರಶುರಾಮ ಚೌಡಕಿ, ಶ್ರೀ ಪುಂಡಲೀಕ ಮುರಾಳ ಸಂಪಾದಕರು, ಧರ್ಮಯುದ್ಧ ದಿನಪತ್ರಿಕೆ ದಾನಿಗಳು ಮತ್ತು ಸಭೆಯ ಉಸ್ತುವಾರಿಯನ್ನು ವಹಿಸಿದ ಮಲ್ಲಣ್ಣ ಶಿವಪ್ಪ ಬಿರಾದರ ಟಿಪ್ಪರ್ ಮಾಲೀಕರು, ಶ್ರೀ ಗಂಗಾಧರ ಸಂ ಹಾಲ ಗಂಗಾಧರ ಮಠ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ನೆರಬೆಂಚಿ, ಆಲೂರ, ಕೇಸಾಪುರ, ಅರಸನಾಳ, ಹಿರೇಮುರಾಳ ಸುತ್ತಮುತ್ತಲಿನ ಸದ್ಭಕ್ತರು ಪಾಲ್ಗೊಂಡಿದ್ದರು.
ರೊಟ್ಟಿ ಒಯ್ದು ಮಠಕ್ಕೆ ಇಡ್ತಾರೆ.
ಆ ಮಠದೊಳಗೆ 8-10 ನಾಯಿ ಇದಾವ. ಮತ್ತು ಅದೊಂದು ಯಾರು ಊರಿಂದ ಬಂದ್ರೆ ಊಟಕ್ಕೆ ಅದನ್ನು ಪ್ರಸಾದ ಕೊಡ್ತಾರೆ. ನಾನು ಹೋಗಿದ್ದೆ, ನೋಡಿದೆ. ಅದು ಏನೇ ಇರಲಿ, ಎಸ್ ಎಸ್ ಸ್ವಾಮಿಗಳು ಒಂದು ಸಣ್ಣ ವಿಚಾರ. ಎಸ್ ಎಸ್ ಸ್ವಾಮಿಗಳು ಮಕ್ಕಳು ಕೊಡ್ತಾರೆ, ನಮ್ಮ ತೊಂದರೆ ಕಡಿಮೆ ಮಾಡ್ತಾರೆ ಅಂತ ತಿಳ್ಕೊಂಡು ಎಲ್ಲರಿಗೆ ಒಂದು ಅನಿಸಿಕೆ. ಅಲ್ಲಿ ಮೆಣಸಿಗೆ ಅಂತ ಒಂದು ಊರು, ಹೆಣ್ಮಕ್ಳು ಮಕ್ಕಳಾಗಿದ್ದಿಲ್ಲ. ಸ್ವಾಮಿಗಳು ಪಾದಕ್ಕೆ ಬಿದ್ದರು. ಅವ್ರೇನು ಮಾಡಿದ್ರು, ಎರಡು ಉತ್ತತ್ತಿ ಕೊಟ್ಟರು. ಎರಡು ಉತ್ತತ್ತಿ ಒಂದದ ಬೀಜ ಇದ್ರು, ಒಂದದ ಬೀಜ ಇದ್ದಿಲ್ಲ. ಒಂದು ಹುಡುಗ ಹುಡ್ತದೆ. ಒಂದು 4-5 ವರ್ಷದ ಆಯ್ತು ಹುಡುಗ ಜಪ ಮಾಡಿದ್ರು. ಆ ಹುಡುಗ ಏನೋ ಒಂದು ಆರಾಮೆಲ್ಲ ತೀರ್ಕೊಂಡ್ಬಿಡ್ತು. ಅವಾಗ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.